ಟೀ ಲವರ್ಸ್ಗೋಸ್ಕರ ನಾನಿವತ್ತು ಬೆಲ್ಲದ ಟೀನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತ ತೋರಿಸ್ತಾ ಇದ್ದೀನಿ. ಹೊರಗಡೆ ನೀವು ಟೀ ಸ್ಟಾಲಲ್ಲಿ ಕುಡಿಯೋ ಟೇಸ್ಟ್ ಹೇಗಿರುತ್ತೋ ಅದೇ ರೀತಿ ಮನೆಯಲ್ಲೂ ನಿಮಗೆ ಬರುತ್ತೆ. ಈ ಒಂದು ಬೆಲ್ಲದ ಟೀನ ಮಾಡ್ಕೊಳ್ಳೋವಾಗ ಹಲವಾರು ಕಂಪ್ಲೇಂಟ್ಸ್ ಇರುತ್ತೆ. ನಮಗೆ ಟೀ ಚೆನ್ನಾಗಿಲ್ಲ ಅಥವಾ ಹಾಲು ಹೊಡೆದೋಯ್ತು ಬೆಲ್ಲ ಹಾಕಿದ್ಮೇಲೆ ಅಂತ ಈ ರೀತಿ ಹೇಳೋರಿಗೆಲ್ಲ ಈ ವಿಡಿಯೋ. ನೀವು ಇದೇ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಹಾಗೆ ಫಾಲೋ ಮಾಡಿ ಬೆಲ್ಲದ ಟೀನ ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ಮನೆಯಲ್ಲಿರೋರೆಲ್ಲ ನಿಮಗೆ ಫ್ಯಾನ್ಸ್ ಆಗ್ತಾರೆ. Hello friends, welcome to Srusti's Kitchen. ಈ ಒಂದು ಬೆಲ್ಲದ ಟೀನ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಚಿಕ್ಕದೊಂದು ಕುಟಾಣಿನ ತೆಗೆದುಕೊಂಡು ಒಂದು ಸ್ವಲ್ಪ ಶುಂಠಿನ ನಾನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಶುಂಠಿನ ಕುಟಾಣಿಗೆ ಸೇರಿಸ್ಕೊಂಡು ಒಂದು ಎರಡು ಏಲಕ್ಕಿ, ಎರಡು ಲೋಟ ಟೀ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಏಲಕ್ಕಿ, ಸ್ವಲ್ಪ ಶುಂಠಿನ ಹಾಕಿ ಇದನ್ನು ಕುಟ್ಟಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಸ್ಟವ್ ಮೇಲೆ ಟೀ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ಇಟ್ಟು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಲೋಟದಲ್ಲಿ ಒಂದು ಲೋಟವನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ನೀರು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಶುಂಠಿ ಹಾಗೂ ಏಲಕ್ಕಿಯನ್ನು ನಾವು ಕುಟ್ಟಿ ಇಟ್ಟಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಟೀ ಪುಡಿನ ಸೇರಿಸ್ಕೊಳ್ಳೋಣ. ಎರಡು ಸ್ಪೂನಷ್ಟು ಟೀ ಪುಡಿನ ಹಾಕ್ಕೊಳ್ತಿದ್ದೀನಿ. ನಾನು ಯೂಸ್ ಮಾಡುವಂಥದ್ದು ತಾಜ್ ಮಹಲ್ ಟೀ ಪೌಡರನ್ನು ನಾನು ಯೂಸ್ ಮಾಡ್ತೀನಿ. ನೀವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀರೋ ಅದು ಹಾಕ್ಕೋಬೋದು. ಎರಡು ಲೋಟ ಟೀ ಮಾಡಲಿಕ್ಕೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಟೀ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನು ಟೀ ಡಿಕಾಕ್ಷನ್ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಈಗ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ಳೋಣ. ಯಾವ ಲೋಟದಲ್ಲಿ ನೀರು ತೆಗೆದುಕೊಂಡಿದ್ನೋ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಹಾಲನ್ನು ಟೀಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಲನ್ನು ಸೇರಿಸ್ಕೊಂಡ್ಮೇಲೆ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಟೀ ಅನ್ನೋದು ಎಷ್ಟು ಕುದಿಸ್ಕೊಳ್ತೀವೋ ಅಷ್ಟು ಪರ್ಫೆಕ್ಟಾಗಿ ಇರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ನೀವು ಗಮನಿಸ್ತಿರ್ಬೋದು ಟೀ ಅನ್ನೋದು ಎಷ್ಟು ಗಟ್ಟಿಯಾಗಿದೆ ಅಂತ. ಒಳ್ಳೆ ಕಲರ್ ಇದೆ, ಒಳ್ಳೆ ರುಚಿನೂ ಇದೆ. ಈ ರೀತಿ ಎಲ್ಲ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಕೊನೆಯಲ್ಲಿ ನಾವು ಬೆಲ್ಲವನ್ನು ಹಾಕಬೇಕು. ಮೊದಲೇ ಹಾಕೋ ಹಾಗಿಲ್ಲ, ಯಾಕಂದರೆ ಹಾಲು ಅನ್ನೋದು ಹೊಡೆದೋಗುತ್ತೆ. ಹಾಗಾಗಿ ನಾನಿಲ್ಲಿ ಬೆಲ್ಲದ ಪುಡಿಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಟೀ ಅನ್ನೋದು ಚೆನ್ನಾಗಿ ಕುದಿ ಬಂದು ಪರ್ಫೆಕ್ಟ್ ಆಗಿದೆ, ಒಳ್ಳೆ ಕಲರಲ್ಲಿದೆ. ಈಗ ಬೆಲ್ಲದ ಪುಡಿನ ಸೇರಿಸ್ಕೊಳ್ಳೋಣ. ಎರಡು ಲೋಟ ಟೀಗೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಬೆಲ್ಲವನ್ನು ಹಾಕ್ಕೊಳ್ತಿದ್ದೀನಿ. ಒಂದು ವೇಳೆ ನಮಗೆ ಸಿಹಿ ಸಾಕಾಗಲ್ಲ ಅನ್ನೋರು, ಸಿಹಿ ಇಷ್ಟಪಡೋರು ಎರಡು ಸ್ಪೂನಷ್ಟು ನೀವು ಬೆಲ್ಲದ ಪುಡಿನ ಸೇರಿಸ್ಕೋಬೋದು. ಬೆಲ್ಲದ ಪುಡಿನ ಹಾಕಿದ್ಮೇಲೆ ಇನ್ನು ಟೀಯನ್ನು ಕುದಿಸ್ಲಿಕ್ಕೆ ಹೋಗಬಾರ್ದು. ಈ ರೀತಿ ಒಂದು ಕುದಿ ಬಂದಮೇಲೆ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಕುದಿಸ್ಲಿಕ್ಕೆ ಹೋಗಬಾರ್ದು ಬೆಲ್ಲದ ಪುಡಿನ ಹಾಕಿದ್ಮೇಲೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಟೀನ ನಾವು ಈಗ ಶೋಧಿಸ್ಕೊಳ್ಳೋಣ.
ಏಲಕ್ಕಿ, ಶುಂಠಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಘಮ ಇರುತ್ತೆ ಕುಡಿಯೋವಾಗ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಬೆಲ್ಲದ ಟೀನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆ ನೀವು ಟೀ ಸ್ಟಾಲಲ್ಲಿ ಕುಡಿತೀರಲ್ವ, ಅದೇ ಟೇಸ್ಟು ಅದೇ ಪರಿಮಳ ಸಹ ನಿಮಗೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಹೇಗಿದ್ರೂ ಚುಮು ಚುಮು ಚಳಿ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಸಂಜೆ ಟೈಮಲ್ಲಿ ಈ ರೀತಿ ಬೆಲ್ಲದ ಟೀ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ಒಂದು ಎರಡು ಬಿಸ್ಕೆಟ್ ಇದ್ದರೆ ಸೂಪರ್ ಕಾಂಬಿನೇಷನ್. ಈ ಟೀ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.